ಎಲ್ಲರೂ ನಮ್ಗೆ ಒಂದು ಪ್ರಶ್ನೆ ಕೇಳಿದ್ರು, ಅಣ್ಣ ಮಲ್ಲೇಶ್ ಪಾಪಣ್ಣ మనకి ನಾಮಿನೇಷನ್ చెప్పలేದಣ್ಣ ಅಂತ. ಕರೆಕ್ಟಾ? ಪಾಪ ನಾನು ನಿಮ್ಮಲ್ಲಿ ಕ್ಷಮೆ ಯಾಚಿಸ್ತಾ ಇದ್ದೀನಿ. ಅವ್ರಿಗೂ ಪಾಪ ಗೊತ್ತಿರ್ತದಲ್ವಾ, ಮೋಹನ್ ಕೃಷ್ಣ ಅಪ್ಪ MLA ಅಲ್ವಲ್ಲ, ನಮ್ಮನ್ನ ಯಾಕೆ ಕರೀತಾರೆ? ಮೋಹನ್ ಕೃಷ್ಣ ತಾಯಿ ZP ಅಲ್ವಲ್ಲ, ನಮ್ಮನ್ನ ಯಾಕೆ ಕರೀತಾರೆ? ಮೋಹನ್ ಕೃಷ್ಣ ಹಿಂಗ್ ಹಾಕಿ ಹಿಂಗ್ ತಗೊಂಡು ಜೋಬಲ್ಲಿ ಇಟ್ಕೊಂಡು ಕ್ಯಾನ್ವಾಸ್ ಮಾಡಿಲ್ವಲ್ಲ, ಯಾಕೆ ಕರೀತಾರೆ? ಪಾಪ ಅವ್ರಿಗೂನು ಏನೋ ಮನ್ಸಲ್ಲಿ ಬೇಜಾರು, ಮೋಹನ್ ಕೃಷ್ಣ ತಾವು ಇವ್ರು ಉన్నారు ಲೇರಾ ದುಡ್ಡು ಪಾರೇಸ್ತೆ ಅಂತ వచ్చేస్తారు. ಅಣ್ಣ ಮಲ್ಲೇಶಣ್ಣ, ನಿನ್ನ ಬಗ್ಗೆ ಅಪಾರವಾದ ಗೌರವ ಐತೆ. ಅಣ್ಣ ಮಲ್ಲೇಶಣ್ಣ, ನೀನು 2 ಚುನಾವಣೆಯಲ್ಲಿ ಸೋತಿದ್ದೀರಾ. ಅಣ್ಣ ಮಲ್ಲೇಶಣ್ಣ, ನೀವು ಸೋತಿದ್ದು ಕೂಡ ಬೇರೆ ಬೇರೆ ಅರ್ಥಗಳಿಂದ ಸೋತಿದ್ದೀರಾ. ನನ್ನಲ್ಲಿರುವಂಥ ಶಕ್ತಿ, ನನ್ನಲ್ಲಿರುವಂತಹ ಖಜಾನ, ನನ್ನಲ್ಲಿರುವಂತಹ ಉತ್ಸಾಹ ತಾವಿಲ್ಲಿಗೆ ಬಂದಿದ್ರೆ ಇವತ್ತು ನೀವೆಲ್ಲ ನೋಡಿದ್ರೆ ಅವ್ರಿಗೆ ನನ್ನ ಶಕ್ತಿ ಏನು ಅಂತ ಗೊತ್ತಾಗ್ತದೆ. ನಾನು ಈ ವೇದಿಕೆ ಮುಖಾಂತರ ತಮ್ಮಲ್ಲೆಲ್ಲ ಒಂದು ಮನವಿ ಮಾಡ್ತಾ ಇದ್ದೀನಿ. ನಾವೆಲ್ಲ ಅವತ್ತಿಂದ ಇವತ್ತವರೆಗೂ ಬಿಜೆಪಿಯ ತತ್ವ ಸಿದ್ಧಾಂತಗಳನ್ನ ನಂಬಿ ಕೆಲಸ ಮಾಡಿದಂಥವ್ರು. ಇವತ್ತಿಗೂ ನಾಳೆಗೂ ಬಿಜೆಪಿ ಅಂತಾನೆ ಬೇಕು ಅಂತ ನಾವಿರೋದು. ಹಾಗಂತ ಹೇಳಿ ಮೊನ್ನೆ ಚುನಾವಣೆಯಲ್ಲಿ ನನಗೆ ಬಿ ಫಾರ್ಮ್ ತಪ್ಪಿದಾಗ ಬೇರೆ ಪಕ್ಷಗಳಿಂದ ಆಹ್ವಾನ ಬಂದ್ರು, ಪಕ್ಷಕ್ಕೆ ಬೆಲೆ ಕೊಟ್ಟು ಪಕ್ಷಕ್ಕೆ ತತ್ವ ಸಿದ್ಧಾಂತಗಳನ್ನ ನಂಬಿ ಅವ್ರಿಗೆ ಇಲ್ಲ ನಾನು ಬರಲ್ಲ, ನಾನು ಬಿಜೆಪಿ ಅವನೇ ಅಂತ ನಾನು ಪ್ರೂವ್ ಮಾಡಿ ತೋರಿಸಿದ್ದೀನಿ. ಬೇರೆಯವ್ರ ಥರ ಗೋವಾಗ ಹಾರೋಗಿಲ್ಲ, ಕಾಸು ಬರುತ್ತೆ ಅಂತ. ಆದ್ರಿಂದ ನೀವು ನಾವಿಲ್ಲೆಲ್ಲ ಸೇರಿರೋರೆಲ್ಲ ಇವತ್ತು ಸೇರಿರೋದು ಬಂದ್ಬಿಟ್ಟು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಾವು ಯಾರ ಪರ ಕೆಲಸ ಮಾಡಬೇಕು ಅಂತ ನಾವು ಆಲೋಚನೆ ಮಾಡೋದಕ್ಕೆ ಸೇರಿದ್ವಿ. ದಯಮಾಡಿ ಇಲ್ಲಿ ಮಲ್ಲೇಶ್ ಬಾಬು ಅವ್ರ ಕಡೆಯಿಂದ ಸುಮಾರು ಜನ ಬಂದಿದ್ದಾರೆ ಇಲ್ಲಿ. ನಾನು ಅವ್ರಿಗೂ ನಿಮ್ಮ ಪರ ಮನವಿ ಮಾಡ್ತಾ ಇದ್ದೀನಿ. ಮೋಹನ್ ಕೃಷ್ಣನ್ ಜೊತೆ ಮುಖಂಡರುಗಳು, ಮೋಹನ್ ಕೃಷ್ಣನ್ ಜೊತೆ ಮುಖಂಡರ ಬೆಲೆ ಯಾರ ಕಡೆಯಿಂದನೂ ಕಟ್ಲಿಕ್ಕೆ ಆಗಲ್ಲ. ಇದು ತಾವೆಲ್ಲ ನೆನಪಲ್ಲಿ ಇಟ್ಕೋಬೇಕು. ನಮ್ಮ ಮಲ್ಲೇಶ್ ಬಾಬಣ್ಣ ಕಡೆಯಿಂದ ಯಾರು ಓದಿದಿರೋ ಗೊತ್ತಿಲ್ಲ, ನೀವೆಲ್ಲ ನೆನಪಲ್ಲಿ ಇಟ್ಕೋಬೇಕು. ಮೋಹನ್ ಕೃಷ್ಣ ಮುಖಂಡರ ಬೆಲೆ ಏನಾದ್ರೂ ಆಯ್ತು ಅಂತಂದ್ರೆ ಅದು ಸ್ವಾಭಿಮಾನದ ಸಂಕೇತ ಮಾತ್ರ ಅಂತ ಹೇಳ್ತೀನಿ. ಮತ್ತೊಬ್ಬರು ನನ್ನ ಆತ್ಮೀಯರಾದಂಥ ಊಡಿ ವಿಜಯ್ ಅವರು ನಮ್ಗೆ ಸಂಪರ್ಕದಲ್ಲಿದ್ದಾರೆ. ಇವತ್ತು ಅವ್ರು ಬರ್ಬೇಕಾಗಿತ್ತು, ಬರ್ಲಿಕ್ಕೆ ಆಗಿಲ್ಲ. ಕಾರಣ ಇಷ್ಟೇ, ಮಾಣಿಕ್ಯಗಳನ್ನ ಆಚೆ ತಂದ್ರೆ ಎಲ್ಲಿ ಆ ಮಾಣಿಕ್ಯ ಎಲ್ಲರ ಕಣ್ಣಿಗೂ ಬಿದ್ದು ಈ ಬೇರೆ ಬೇರೆವೆಲ್ಲ ಓಡೋಗ್ತಾವ ಅಂತೇಳಿ ಪಾಪ ಊಡಿ ವಿಜಯಣ್ಣನ ಒಂದು ರೀತಿ ನೋಡಿ ನನ್ನ ಒಂದು ಇದನ್ನು ನೋಡಿದ್ರೆ ಇಬ್ಬರನ್ನು ಒಂದೇ ದೋಣಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ರೀ ಸ್ವಾಮಿ, ನನ್ನ ಮುಖಂಡರ ಶಕ್ತಿ ಮಾಡಿದ್ರೆ ನಾಳೆ ಮುಂದಿನ ದಿನಗಳಲ್ಲೂ ನಾನು ಪಕ್ಷೇತರವಾಗಿ ಬರ್ತೀನಿ, ಪಕ್ಷೇತರವಾಗಿ ನಿಂತ್ಕೊಳ್ತೀನಿ, ಪಕ್ಷೇತರವಾಗಿ ನೀವೆಲ್ಲ ಆಶೀರ್ವಾದ ಮಾಡ್ತೀರಾ ಇಲ್ವಾ? ಮಾಡ್ತೀರಾ ಇಲ್ವಾ? ಇದು ನನ್ನ, ನಾವೇನು ಬಿಜೆಪಿ ತತ್ವ ಸಿದ್ಧಾಂತಗಳು ಬಿಟ್ಟವರಲ್ಲ, ನಾವೆಲ್ಲ ಎಂತ ನಾಯಕರು ಕೂತಿರೋದಂದ್ರೆ ಬಿಜೆಪಿ ತತ್ವ ಸಿದ್ಧಾಂತಗಳನ್ನ ಮೀರಿ ನಾನು ಅನ್ನೋನಿಗೆ ಪಾಠ ಕಲಿಸ್ಲಿಕ್ಕೆ ಕೂತಿರೋಂಥ ನಾಯಕರು ಇಲ್ಲಿರೋಂಥವ್ರು. ಕರೆಕ್ಟಾ? ನಾವು ಪಕ್ಷ ಸಿದ್ಧಾಂತನೇ. ಬಿಜೆಪಿ ಪಕ್ಷ ಯಾರ ಅಪ್ಪಂದು ಅಲ್ಲ, ಯಾರ ತಾತನ ಜಹಾಂಗೀರಿನೂ ಅಲ್ಲ, ಅದು ಬಿಜೆಪಿ ಪಕ್ಷದಲ್ಲಿ ಕೂತಿರೋಂಥ ಕಾರ್ಯಕರ್ತರದು ಅಂತ ನಾನು ಅವ್ರಿಗೆಲ್ಲ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಇನ್ನೊಂದು ಘಟನೆ ನಡೆದೈತೆ. ಪಾಪ ಆತನಿಗೆ ಯಾರು ಹೇಳ್ಕೊಡ್ತಿದಾರೋ ಏನೋ ಗೊತ್ತಿಲ್ಲ. ಮೋಹನ್ ಕೃಷ್ಣನ ಸಭೆಗೆ ಹೋಗ್ಬಾರ್ದು, ಮೋಹನ್ ಕೃಷ್ಣ ಸೇರಿರೋ ಹತ್ರ ಯಾರು ಹೋಗ್ಬಾರ್ದು ಅಂತ ಪಂಚಾಯತಿ ಮಟ್ಟದಲ್ಲಿ ಡಿಸ್ಕಷನ್ ಮಾಡ್ತಾರೆ. ಇಲ್ಲಿರೋಂಥ ಮುಖಂಡರು ಬಂದು ಹೇಳಿದ್ರು. ನಾನು ಹೇಳ್ದೆ, ಅಣ್ಣ ಒಂದು ವರ್ಷ ಆಯ್ತು ಮೋಹನ್ ಕೃಷ್ಣ, ನಾನು ರಾಜಕೀಯ ಮಾತಾಡಲಂತ ಪ್ರಮಾಣ ಮಾಡಿದ್ದೆ, ಬಟ್ ಇವತ್ತು ಮಾತಾಡಕ್ಕಾಗಲ್ಲ, ನನ್ನ ಬಗ್ಗೆ ನಾನು ಮಾತಾಡ್ತೀನಿ. ಕೆಲವರೆಲ್ಲ ಎಲೆಕ್ಷನ್ ಟೈಮ್ ಬಂದಾಗ ಮಾತ್ರ ನೋಡಿ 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 ಮನೇಲಿ ಮಲ್ಕೊಂಡ್ಬಿಟ್ರು. ನೀವು ಭಯ ಪಡಬೇಡಿ ಅಣ್ಣ, ನನ್ನ ಮೇಲೆ, ಈ ಮನೆ ಮಗನ ಮೇಲೆ, ಈ ಮಣ್ಣಿನ ಮಗನ ಮೇಲೆ ಆಶೀರ್ವಾದ ಮಾಡಬೇಕು, ಅವನಿಗೆ ಬಲ ಕೊಡಿಸ್ಬೇಕು, ಅವನ ಶಕ್ತಿ ತುಂಬಿಸ್ಬೇಕಂದ್ರೆ ಖಂಡಿತವಾಗ್ಲೂ ನಮ್ಮ ಮುಖಂಡರುಗಳು ಬರ್ತಾರೆ, ನೀವು ಭಯ ಪಡಬೇಡಣ. ಒಂದು ವೇಳೆ ನಾವು ಶಕ್ತಿ ಪ್ರದರ್ಶನ ಮಾಡ್ಬೇಕು ಅಂತಂದ್ರೆ ಹಣ ಕೊಟ್ರೆ 10,000 ಜನ ಬರ್ತಾರಣ್ಣ. ಇಲ್ಲಿ ಬರ್ತಾ ಇರೋಂಥವ್ರು ಒಬ್ಬೊಬ್ಬ ಕೂಡ 10-10 ಸಾವಿರ ಅಲ್ಲ, 20-20 ಸಾವಿರ ಅಲ್ಲ, ಅವ್ರ ಮನ್ಸು ಮಾಡಿದ್ರೆ ಅವ್ರ ಊರಲ್ಲಿರುವಂತ ಮುಖಂಡರನ್ನ ಬೂತ್ ಮಟ್ಟದಲ್ಲಿ, ಬೂತ್ ಲೆವೆಲ್ ಅಲ್ಲಿ ಕೆಲಸ ಮಾಡಿ ನನಗೆ ಗೆಲ್ಸ್ಕೊಡೋಂಥವ್ರು ಬರ್ತಾರಣ್ಣ. ನೀವು ಭಯ ಪಡಬೇಡಿ, ಬಂದಿಲ್ಲ ಅಂದಾಗ ಯೋಚನೆ ಮಾಡೋಣ ಅಂದೆ. ನಿಮ್ಮೆಲ್ಲರಿಗೂ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳ್ತಾ ಇದ್ದೀನಿ ಬಂಧುಗಳೇ. ಹೋದ್ಸಲ ನಾನು ಬಿ ಫಾರ್ಮ್ ತೆಗ್ದಾಗ ಸುಮಾರು 4,000 ರಿಂದ 5,000 ಜನ ಸೇರಿ ಎಲ್ಲರೂ ಕಣ್ಣಲ್ಲಿ ನೀರು ಹಾಕಿದ್ರಿ. ನಿಮ್ಮ ಕಣ್ಣಲ್ಲಿ ಬಂದಿರುವಂತ ಒಂದೊಂದು ಹನಿ ನೀರುನು ನಿಮ್ಮ ಮನಸ್ಸಲ್ಲಿ ಹುಟ್ಟದಂತ ದುಃಖವನ್ನ ನನ್ನ ಕಣ್ಣಲ್ಲಿ ಸೋರಿಸಿದಂತ ಒಂದೊಂದು ಹನಿ ನೀರಿಗೂ ಲೆಕ್ಕ ಕೊಡುವಂತ ಸಮಯ ಬಂದೇ ಬರುತ್ತೆ ಅಂತ ನಿಮ್ ಮುಂದೆ ನಾನು ಪ್ರಮಾಣ ಮಾಡ್ತೀನಿ. ಕಣ್ಣಲ್ಲಿ ನೀರು ಬರುತ್ತೆ, ಮನಸ್ಸಿಂದ ದುಃಖ ಬರುತ್ತೆ, ಮನಸ್ಸಿಂದ ಪ್ರೀತಿ ಬರುತ್ತೆ ಅಂತಂದ್ರೆ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದಲ್ಲ ಅಣ್ಣ ಇದು. ಇದೆಲ್ಲ ಬರೋಂಥದ್ದು ಪ್ರೀತಿ, ವಿಶ್ವಾಸ, ಸ್ವಾಭಿಮಾನ, ಎಲ್ಲದಕ್ಕಿಂತ ಮುಖ್ಯವಾಗಿ ನಂದು ಅಂತ ಬಂದ್ರೇನೆ ಕಣ್ಣಲ್ಲಿ ನೀರು ಬರುತ್ತೆ ಅಣ್ಣ. ನಾನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ ಬಂಧುಗಳೇ, ನನಗೂ ಅಣ್ಣ ತಮ್ಮಂದ್ರು 3 ಜನ 4 ಜನ ಇದ್ದಾರೆ. ನಿಜ ಹೇಳ್ಬೇಕಾಗತ್ತೆ, ಇವತ್ತು ನನಗೋಸ್ಕರ ಅವ್ರು ಒಂದ್ ದಿವಸ ಕಣ್ಣಲ್ಲಿ ನೀರು ಹಾಕಿದ್ರೋ ಇಲ್ಲೋ ಗೊತ್ತಿಲ್ಲ. ನಾನು ನಿನ್ನ ಜೊತೆಯಲ್ಲಿ ಹುಟ್ಟಿಲ್ಲ, ನಾನು ತಾಯಂದ್ರ ಜೊತೆ ಹುಟ್ಟಿಲ್ಲ ನಾನು, ಆದ್ರೂ ನಾನು ನೋಡಿ ನಿಮ್ಮ ಕಣ್ಣಲ್ಲಿ ನೀರು ಬಂತು, ನಿಮ್ಮ ಕಣ್ಣಲ್ಲಿ ದುಃಖ ನೋಡ್ತೀನಿ ಅಂತಂದ್ರೆ ನಾನು ಎಷ್ಟು ಸೌಭಾಗ್ಯವಂತ, ಎಷ್ಟು ಜನ ಅಣ್ಣಂದ್ರನ್ನ ದೇವ್ರು ನನಗೆ ಕೊಟ್ಟಿದ್ದಾನೆ ಅಂತ ಆ ದೇವರಲ್ಲಿ ಡೈಲಿ ಪೂಜೆ ಮಾಡ್ತೀನಿ ನಾನು. ಆದ್ರಿಂದ ಇವತ್ತು ಏನ್ ಈ ಲೋಕಸಭಾ ಚುನಾವಣೆ ನಾವು ಮಾಡ್ತಾ ಸೇರಿದ್ದೀರಿ, ನಾನೆಲ್ಲ ಭವಿಷ್ಯ ಒಂದನ್ನ ಅನ್ಕೊಂಡಿದ್ದೀನಿ. ಇಲ್ಲಿ ನಾವೆಲ್ಲ ಸೇರಿರ್ತಕ್ಕಂಥವ್ರು ಮೋಹನ ಕೃಷ್ಣನ ನಿರ್ಧಾರ ಬಹಳ ವಿಶ್ಲೇಷಣೆ ಆಗಿರುತ್ತೆ. ನಮ್ಮ ಮಾಧ್ಯಮದ ಮಿತ್ರರು ಸುಮಾರು ಜನ ಕಾಯ್ತಾ ಇದ್ದಾರೆ. ನಾನ್ ಭಾವಿಸ್ತಾ ಇದ್ದೀನಿ ಇಲ್ಲಿ ಕೂತಿರುವಂತ ನಾಯಕರನ್ನ, ಇಲ್ಲಿ ಸೇರಿದಂತ ನನ್ನ ದೇವರುಗಳನ್ನ, ಮೋಹನ ಕೃಷ್ಣನ ಡಿಸಿಷನ್ಗೆ ಅಥವಾ ಮೋಹನ್ ಕೃಷ್ಣ ತಗೊಳ್ಳೋ ಅಂತ ನಿರ್ಧಾರಕ್ಕೆ ತಾವೆಲ್ಲ ಬದ್ಧವಾಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಬದ್ಧವಾಗಿದ್ದೀನಿ ಅನ್ನೋರೆಲ್ಲ ಕೈ ಎತ್ತಬಹುದು. ಆದ್ರಿಂದ ನಿಮ್ಮ ಮನಸ್ಸಿಗೆ ನೋವಾಗದಂತೆ, ನಿಮ್ಮ ಕಣ್ಣಲ್ಲಿ ನೀರು ಬಂತಂದ ಒಂದು ಹಣಿ ಹಣಿಗೂ ಉತ್ತರ ಕೊಡಬೇಕು. ಕೊಡ್ಬೇಕಾ ಬೇಡವಾ? ಅಂತ ಉತ್ತರವನ್ನ ಹುಡುಕಿ, ಅಂತ ಉತ್ತರ ನನಗೆ ಸಂತೃಪ್ತಿ ಆದ ನಂತರ ಮತ್ತೆ ನಿಮ್ಮ ಹತ್ರ ಕೇಳಿದ ನಂತರ ನಿಮ್ಮ ಅಭಿಪ್ರಾಯಗಳನ್ನ ಇವತ್ತು ನಾನು ತಗೊಂಡು ನಾನು ನನ್ನ ನಿರ್ಧಾರವನ್ನ ನಾಳೆ ನಾಳಿದ್ದು ಪ್ರಕ್ಷಣ ಅಂತ ನಾನು ಕಾಯ್ತಾ ಇದ್ದೀನಿ. ಈಗಾಗ್ಲೇ ಅನೇಕರು ನನ್ನ ಜೊತೆ ಸಂಭಾಷಣೆ ಬಂದವ್ರೆ. ಬಂಧುಗಳೇ, ಮೇಲೆ ಸೂರ್ಯನಿದ್ದಾನೆ, ಸೂರ್ಯ ದೇವನ ಆಣೆಗೂ ಹೇಳ್ತೀನಿ, ನನಗೆ ಅನ್ಕೊಂಡಿರ್ಲಿಲ್ಲ ನನಗೂ ಈ ಶಕ್ತಿ ಆಯ್ತೆ ಅಂತ. ಇವತ್ತು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಊಡಿ ವಿಜಯ್ ಅಂತ ಒಬ್ಬ ನಾಯಕನ ಕೈಯಲ್ಲಿ ಇವತ್ತು ಮೋಹನ್ ಕೃಷ್ಣನ ಮಾತಾಡಿಸಿ ಅನ್ನೋ ಒಂದು ಶಕ್ತಿ ಬಂದೈತೆ ಅಂತಂದ್ರೆ ಇಲ್ಲಿ ಕೂತಿರೋಂಥವ್ರೆ. ಇಷ್ಟು ದಿವಸ ಈ ಶಕ್ತಿ ಇರ್ಲಿಲ್ಲ, ಯಾಕಂದ್ರೆ ನಮ್ಮಪ್ಪ MLA ಅಲ್ಲ, MP ಅಲ್ಲ, ಯಾಕಂದ್ರೆ ನನ್ನ ಅಣ್ಣ ರಾಜಕೀಯದಲ್ಲಿಲ್ಲ, ಇಲ್ಲಿ ಕೂತಿರೋರು ಯಾರು ಡ್ರಾಮಾ ಆಡಕ್ ಬರಲ್ಲ. ಬರುತ್ತೆ ಡ್ರಾಮಾ ಆಡಕ್ ನಮ್ಗೆ ಯಾರಿಗಾದ್ರು? ಒಂದು ಘಟನೆ ನಿಮ್ಗೆ ನೆನಪಿಸ್ತೀನಿ, ಇದು ನೆನಪಲ್ಲಿ ಇಟ್ಕೊಳ್ಳಿ. ರವಿರೆಡ್ಡಿ ಸಾರು, ನಾವು ಸುಮಾರು ಜನ ನಾವು ಯಡಿಯೂರಪ್ಪ ಸಾಹೇಬರ ಮೀಟ್ ಮಾಡ್ಲಿಕ್ಕೆ ಹೋಗಿದ್ರಿ. ಅವತ್ತು ನೋವು ಎಷ್ಟಿತ್ತು ಅಂತಂದ್ರೆ, ನಮ್ಗೆ ರಾಜಕೀಯ ಬೇಡ, ನಮ್ಮಂತ ಬಡತನದಲ್ಲಿ ಬಂತವ್ರು ರಾಜಕೀಯ ಮಾಡಕ್ಕಾಗಲ್ಲ, ನಾವು ರಾಜಕೀಯ ಬಿಟ್ಬೇಡ ಅನ್ನೋ ಒಂದು ಮತಕ್ಕಿದ್ರಿ. ನಮ್ಮ ರವಿ ಸಾರ, ನಮ್ಮ ಸದಸ್ಯರುಗಳು ನೋಡ್ಬಿಟ್ಟು, ಆ ಪುಣ್ಯಾತ್ಮ ಯಾರು ದುಡ್ಡು ಕೊಟ್ಟಿದ್ದಾನೆ ಇಲ್ವೋ ನನಗ್ ಗೊತ್ತಿಲ್ಲಪ್ಪ, ನನ್ನ ನೋಡಿದ ತಕ್ಷಣ, ನಮ್ಮ ಮುಖಂಡರು ನೋಡಿದ ತಕ್ಷಣ ಅಲ್ಲಿರುವಂತ ಗೇಟಲ್ಲಿರುವಂತ ಸಿಬ್ಬಂದಿ ದುಡ್ಡು ಕೊಟ್ಟು ಅವ್ರನ್ನ ಒಳಗಡೆ ಬಿಡಬೇಡ ಅಂತ ಹೇಳಿದ್ರು.
ಇವತ್ತು ನೋಡಿ, ನಿಮ್ ಕಣ್ಣಲ್ಲಿ ಬಂದಂತ ನೀರು, ಕಣ್ಣಲ್ಲಿ ಬಂದಂತ ನನ್ನ ನೀರನ್ನ ದೇವರು ತಗೊಂಡು ಅದೇ ಮನೆಯವರು ನಮ್ಮ ಮನೆಗೆ ಬನ್ನಿ ಹಬ್ಬಕ್ಕೆ ಅಂತ ಕರೀತಾರೆ. ನಾನು ಎಷ್ಟು ಪುಣ್ಯಾತ್ಮ ಬಂಧುಗಳೇ, ನೀವೇ ಹೇಳಿ. ನಿಮ್ ಶಕ್ತಿ ಎಂತ ದೊಡ್ಡ ಶಕ್ತಿ ನೀವೇ ಹೇಳಿ. ಗೇಟಲ್ಲಿ ನಿಲ್ಸಿ ಬರಬಾರ್ದು ಅಂತಂದವ್ರನ್ನ ಆ ರೀತಿಯಲ್ಲಿ ನಾಟಕ ಮಾಡಿದವ್ರನ್ನ ಬಿಟ್ಟು ಇವತ್ತು ನೀವು ಬನ್ನಿ ಮಾತಾಡೋಣ ಅಂತಂದ್ರೆ ಈ ಶಕ್ತಿ ನೀವು ತುಂಬುತ್ತೆ, ಈ ಶಕ್ತಿ ನೀವು ಹೇಳಿದ್ದೆ, ಈ ಶಕ್ತಿ ನೀವು ಕೊಟ್ಟಿದ್ದೆ. ಯಾವತ್ತು ನಾನು ನಿಮಗೆ ಚಿರಋಣಿಯಾಗಿರ್ತೀನಿ. ನಿಮ್ಮ ಭಾವನೆಗಳಿಗೆ ಒಂದು ದಿವಸನೂ ಧಕ್ಕೆ ತರದಿರ ನೋಡ್ಕೊಳ್ತೀನಿ. ನಿಮ್ಮ ಒಂದು ಆಸೆಗಳನ್ನ ಯಾವತ್ತೂ ನಾನು ನಿಷ್ಕ್ರಿಯವಂತ ಮಾಡಲ್ಲ ಅಂತ ನಾನು ಹೇಳ್ತೀನಿ. ನಿಮ್ಮ ಒಂದು ಸಹಕಾರ, ನಿಮ್ಮ ಒಂದು ಬೆಂಬಲ, ನಿಮ್ಮ ಒಂದು ಪ್ರೀತಿ, ನಿಮ್ಮ ಒಂದು ವಿಶ್ವಾಸ, ಎಲ್ಲದಕ್ಕಿಂತ ಮಿಗಿಲಾಗಿ ನಿಮ್ಮ ಒಂದು ನಂಬಿಕೆಯನ್ನ ನನ್ನ ಮೇಲೆ ಇಟ್ಟಿರುವಂಥದ್ದಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹುಶಃ ಇಷ್ಟೊತ್ತು ಬಂದು ಈ ಮೋಹನ್ ಕೃಷ್ಣನ ಆಶೀರ್ವಾದ ಮಾಡಲಿಕ್ಕೆ, ಮೋಹನ್ ಕೃಷ್ಣನಿಗೆ ಬೆಂಬಲ ವ್ಯಕ್ತಪಡಿಸಲಿಕ್ಕೆ, ನಿಮ್ಮೆಲ್ಲರ ನಿರ್ಧಾರವನ್ನ ನನ್ನ ಹೆಗಲಿಗೆ ಹೇಳೋದಕ್ಕೆ ಆಚಿ ಯೋಚಿಸಿ ಪರಿಶೀಲಿಸಿ ಮತ್ತೊಂದ್ಸಲ ನೋಡಿ ನಿರ್ಧಾರವನ್ನ ತಗೊಳ್ತೀನಿ. ನಿಮ್ಮೆಲ್ಲರ ಬೆಂಬಲ ಕೊಟ್ಟಿದ್ದಕ್ಕೆ, ನಿಮ್ಮೆಲ್ಲರ ಆಶೀರ್ವಾದ ಮಾಡಿದ್ದಕ್ಕೆ ನಾನು ನಿಮಗೆ ಕೋಟಿ ಕೋಟಿ ಕೃತಜ್ಞತೆಗಳನ್ನು ಹೇಳ್ತಾ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಸದಾ ಇರ್ತೀನಿ. ಮುಂದಿನ ದಿನಗಳಲ್ಲಿ ನಿಮ್ಮ ಆಶೀರ್ವಾದ ನನಗೆ ಇನ್ನೂ ಹೆಚ್ಚಾಗಬೇಕು. ಮುಂದಿನ ದಿನಗಳಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಬರ್ತೀನಿ ಅಂತ ನಿಮ್ಮ ಮುಂದಕ್ಕೆ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಪಕ್ಷೇತರ ಅಭ್ಯರ್ಥಿ ಅಂತಂದ್ರೆ ಯಾವುದೋ ಬೇರೆ ತತ್ವ ಸಿದ್ಧಾಂತಗಳನ್ನ ಒಪ್ಕೊಂಡು ಹೋಗುವಂತ ಅಭ್ಯರ್ಥಿ ಅಲ್ಲ. ಪಕ್ಷೇತರ ಅಭ್ಯರ್ಥಿಯಾಗಿರೋದು ಬಿಜೆಪಿಯ ತತ್ವ ಸಿದ್ಧಾಂತಗಳನ್ನ ಒಪ್ಪಿ ಬರುವಂತ ಅಭ್ಯರ್ಥಿನೇ ಆಗಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನೀವು ಎದೆ ಎತ್ತಿ ಹೇಳಿ ನಿಮ್ಮ ಮನೆ ಮಗ ಮೋಹನ್ ಕೃಷ್ಣ, ನೀವು ಎದೆ ಎತ್ತಿ ಹೇಳಿ ನಿಮ್ಮ ಮನೆ ಮೋಹನ್ ಕೃಷ್ಣ ಯಾವತ್ತಿಗೂ ಬಿಜೆಪಿಯ ತತ್ವ ಸಿದ್ಧಾಂತಗಳನ್ನ ಮೀರಲ್ಲ. ಬಿಜೆಪಿಯ ಏನೊಂದ್ 4 ಸಿದ್ಧಾಂತಗಳೈತೆ, ಭ್ರಷ್ಟಾಚಾರ ಅನ್ನೋದ್ರಲ್ಲಿ ಕೈ ಹಾಕಲ್ಲ. ಕೆಲವರು ಭ್ರಷ್ಟಾಚಾರ ಮಾಡಿನೂ ಮೀಸೆ ತಿರುಗಿಸ್ತಾರೆ, ಅವರಿಗೆ ನಾಚಿಕೆ ಮಾನ ಮರ್ಯಾದೆ ಆಯ್ತು ನನಗೆ ಗೊತ್ತಿಲ್ಲ. ಕುಟುಂಬ ರಾಜಕಾರಣವನ್ನ ಪ್ರೇರೇಪಿಸಬಾರ್ದು ಅಂತ ಹೇಳ್ತಾರೆ. ನನ್ನ ವಂಶದಿಂದ ನನ್ನ ಕುಡಿಯನ್ನ ಅಥವಾ ನನ್ನ ಅಣ್ಣ ತಮ್ಮದನ್ನ ಯಾವತ್ತೂ ನಾನು ರಾಜಕೀಯಕ್ಕೆ ತರಲ್ಲ, ಇದು ಮಾತು ಬರೆದಿಟ್ಕೊಂಡ್ಬಿಟ್ಟಿದೆ. ಅದೇ ರೀತಿ ಪಕ್ಷಕ್ಕೆ ಗೌರವ ಕೊಡಬೇಕು, ಕಾರ್ಯಕರ್ತರನ್ನ ದೇವರಂತೆ ಭಾವಿಸ್ಬೇಕಂತಿರುವಂತ ನಮ್ಮ ಕಾರ್ಯಕರ್ತರ ನೋವುಗಳನ್ನ, ಕಾರ್ಯಕರ್ತರು ಕೊಡುವಂತ ಗೌರವ ನಾನು ಯಾವತ್ತೂ ಕಾಪಾಡ್ಕೊಳ್ತೀನಿ. ನಾನು ನಿಮ್ಮೆಲ್ಲರಿಗೂ ಒಂದು ಪ್ರಾರ್ಥನೆ ಮಾಡ್ಕೊಳ್ತೀನಿ, ನಮ್ಮ ಮೀಡಿಯಾವರಲ್ಲೂ ಒಂದು ಪ್ರಾರ್ಥನೆ ಮಾಡ್ಕೊಳ್ತಿದ್ದೀನಿ. ಸ್ವಾಮಿ, ಸ್ವಾಮಿ, ಕಾರ್ಯಕರ್ತರ ಒಂದು ಅಪಾರವಾದ ಸಂಪತ್ತನ್ನ ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದಾರೆ.
ತಾವಾದ ಇದು ಪ್ರಶ್ನೆ ಮಾಡಿ ಅವ್ರ ಆಗಿರುವಂತ ಅನಾಹುತಗಳನ್ನ ಸರಿಪಡಿಸ್ಬೇಕು. ಬಿಜೆಪಿ ಕಾರ್ಯಕರ್ತರಿಗೆ ಆಮಿಷಗಳನ್ನ ಒಟ್ಟು ಮಾಡಿ ಇಷ್ಟು ಕೊಟ್ರೆ ನಾನು ಆ ಕೆಲಸ ಮಾಡ್ಕೊಡ್ತೀನಿ ಅಂತೇಳಿ ಕೋಟ್ಯಾಂತರ ರೂಪಾಯಿ, ನಿಮ್ಗೆಲ್ಲ ಗೊತ್ತಾ ಗೊತ್ತಿಲ್ವಾ, ಕೋಟ್ಯಾಂತರ ರೂಪಾಯಿ ಕಾರ್ಯಕರ್ತರುಗಳ ಹತ್ರ ತಗೊಂಡು ಇವತ್ತು ಅವ್ರು ಈ ತರ ಮಾಡ್ತಿದ್ದಾರೆ. ಆ ರೀತಿ ಕೆಲಸ ನಾನು ಯಾವತ್ತೂ ಮಾಡಲ್ಲ. ನನ್ನ ಹತ್ರ ದುಡ್ಡಿಲ್ಲ ಅಂದ್ರೆ ಹಣ ದುಡ್ಡಿಲ್ಲ ಬಾಣ ನಿನ್ ಜೊತೆ ಬರ್ತೀನಿ ಅಂತ ಹೇಳ್ತೀನಿ ಹೊರತು ನನ್ಗೇನೋ ಒಂದು ಕೊಡು ನಾನು ನಿನಗೆ ಕೊಡ್ತೀನಿ ಅಂತ ಯಾವತ್ತೂ ಕೇಳಲ್ಲ ನಿಮ್ಮನ್ನ. ನಿಮ್ಮ ವಿಶ್ವಾಸ, ನಿಮ್ಮ ಪ್ರೀತಿ, ನಿಮ್ಮ ಅಭಿಮಾನ, ನಿಮ್ಮ ನಂಬಿಕೆ, ಅದೇ ರೀತಿಯ ಭಾರತೀಯ ಜನತಾ ಪಾರ್ಟಿ ಈಗ ನಾನು ಸರಿ ಇಲ್ಲ ಅನ್ನೋದಕ್ಕಿಂತ ನನ್ನ ಮನೆ ಹಿಂದೆ ರಾಜಕಾರಣ ಇಲ್ಲ ಅನ್ನೋದಕ್ಕೆ ನನ್ನ ಒಂದು ದೂರ ಮಾಡೈತೆ. ನನ್ನ ಜೊತೆ ರಾಜಕಾರಣಿಗಳು ಅಥವಾ ex-MLAಗಳು ನನ್ನ ಜೊತೆ ಇಲ್ಲ ಅಂತೇಳಿ ನನ್ನ ದೂರ ಮಾಡೈತೆ. ದೂರ ಮಾಡಿದ್ರೂ ಸಹ ಮುಂದಿನ ದಿನಗಳಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಬಿಜೆಪಿ ತತ್ವ ಸಿದ್ಧಾಂತಗಳನ್ನ ಒಪ್ಪಿ ನಿಮ್ ಜೊತೆ ಬರ್ತೀನಿ, ತಾವೆಲ್ಲ ಆಶೀರ್ವಾದ ಮಾಡ್ತೀರಿ ಅನ್ನೋ ಒಂದು ನಂಬಿಕೆಯಿಂದ ನಾನು ಇವತ್ತು ಈ ನಿರ್ಧಾರವನ್ನು ತಗೊಳ್ತಾ ಇದ್ದೀನಿ. ಮುಂದಿನ ಲೋಕಸಭಾ ನಿರ್ಧಾರಕ್ಕೂ 2-3 ದಿವಸದಲ್ಲಿ ನಾನು ಚರ್ಚೆ ಮಾಡಿ ನನ್ನ ನಿರ್ಧಾರವನ್ನು ಪ್ರಕಟಿಸ್ತಾ ಇದ್ದೀನಿ ಅಂತ ಹೇಳ್ತಾ.
RK foundation ಸಂಸ್ಥಾಪಕ, KGF ತಾಲೂಕಿನ ಕಣ್ಮಣಿ, ನಮ್ಮೆಲ್ಲರ ಯುವ ಜನತೆಯ ನೆಚ್ಚಿನ ಯುವ ನೇತಾರ ಮೋಹನ್ ಕೃಷ್ಣರವರ ಬೆಂಬಲಿಗರ ಸಭೆ ಇದು. ನಾವೀಗಾಗಲೇ ನಮ್ಮ ಚುನಾವಣಾಧಿಕಾರಿಗಳಿಗೆ ಒಂದು ಮಾಹಿತಿಯನ್ನು ಸ್ಪಷ್ಟಪಡಿಸಿದ್ವಿ. ಇದು ಯಾವುದೇ ರಾಜಕೀಯ ಪಕ್ಷಕ್ಕೆ ಸೀಮಿತವಾಗಿ ಸೇರಿದಂತಹ ಸಭೆ ಅಲ್ಲ. ಇದು ಕೇವಲ ನಮ್ಮ ಮೋಹನ್ ಕೃಷ್ಣರವರು ತಮ್ಮ ಬೆಂಬಲಿಗರ ಅಭಿಪ್ರಾಯವನ್ನ ಕೇಳೋದಕ್ಕೆ ಕರೆದಿರುವಂತಹ ಒಂದು ಸಭೆ ಅನ್ನುವಂಥ ಮಾಹಿತಿಯನ್ನ ಈಗಾಗಲೇ ಕೊಟ್ಟಿದ್ದೇವೆ.
ಇಲ್ಲಿ ನಡೆದಿರುವಂತಹ ಜನಸಾಗರ ನೋಡ್ತಾ ಇದ್ರೆ ನಿಜವಾಗ್ಲೂ KGF ಗ್ರಾಮಾಂತರ ಜನತೆ ಶಕ್ತಿ ಏನಿದೆ ಅಂತ ಗೊತ್ತಾಗ್ತಾ ಇದೆ. ಯಾಕೆಂತ ಹೇಳ್ತಾರೆ ಗೊತ್ತಾ, ನೀವು ಬರುವಂತಹ ಅವಶ್ಯಕತೆ ಇರಲಿಲ್ಲ. ಯಾಕಂತ ಹೇಳಿದ್ರೆ ಏನು ನಮ್ಮ ಮೋಹನ್ ಕೃಷ್ಣ ಮೇಲೆ ಇರುವಂತಹ ಒಂದು ಅಭಿಮಾನ, ಪ್ರೀತಿ, ವಿಶ್ವಾಸ ಇಟ್ಕೊಂಡು ಇವತ್ತಿಲ್ಲಿ ಬಂದಿದ್ದಾರೆ. ಅದಕ್ಕೋಸ್ಕರ ಎಲ್ಲರಿಗೂ ಕೂಡ ಇಲ್ಲಿರುವಂತಹ ಎಲ್ಲ ನಮ್ಮ ನಾಯಕರಿಗೂ ಮುಖಂಡರಿಗೂ ಕೂಡ ನಮ್ಮ ಮೋಹನ್ ಕೃಷ್ಣ ಅಣ್ಣವರ ಪರವಾಗಿ ಸ್ವಾಗತವನ್ನು ಕೋರ್ತಿದ್ದೇನೆ. ದಯವಿಟ್ಟು ಚಪ್ಪಾಳೆ ಮೂಲಕ ಸ್ವಾಗತ ಕೊಡ್ಬೇಕು ವಿನಂತಿ. ಹಾಗೆ ಇಲ್ಲಿ ಇವತ್ತಿನ ದಿವಸ ಏನು ಕಾರ್ಯಕ್ರಮ ನಡೀತಾ ಇದೆ, ಇದು ಏನು ನಮ್ಮ ಮುಖಂಡರು ನಡೆದಂತ ಒಂದು ಕಾರ್ಯಕ್ರಮ ಇದು. ಅದಕ್ಕೋಸ್ಕರ ನಮ್ಮ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ಈ ಮಣ್ಣಿನ ಮಗ, ಚಿನ್ನದ ನಾಡಿನ ಚಿನ್ನದ ಮಗ ಆಗಿರುವಂತಹ ಮೋಹನ್ ಕೃಷ್ಣಣ್ಣನವರಿಗೆ ಸ್ವಾಗತ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಏನು ಭರತ್ ಮತ್ತು ಶ್ರೀನಿವಾಸ್ ಅವರಿಂದ. ಇವತ್ತಿನ ದಿವಸ ಎಲ್ಲ ಕಾದುಕೊಳ್ತಾ ಇದ್ದಾರೆ. ಯಾವ ರೀತಿ ಗೊತ್ತಾ, ಬಾಹುಬಲಿ 1 ಬರುವಾಗ కట్టప్ప ఎలా చంపింది ಅಂತ క్వశ్చన్ మార్క్ పెట్టిండ్రి, బాహుబలి ఎలా చంపాలి. నెక్స్ట్ సీజన్ చెప్తామని చెప్తారు. అట్లా ఒక 2-3 డేస్ నుంచి కూడా మోహన్ కృష్ణ నిర్ధారం ఏమైతుంది అని చెప్పేసి అందరూ కాసుగా ఉన్నారు. కానీ మీకు అందుకే చెప్తాను చూడండి, వాళ్ళ నిర్ధారం ఏం తీసుకుంటారో మనమంతా భద్రంగా ఉంటాం అని చెప్పేసి మాకి తెలుసును మీకు తెలుసును ఒక మంచి నిర్ధారం వస్తుంది. దానికి అందరూ కూడా ఒక పాజిటివ్ వేవ్ లో ఉండాలని చెప్పేసి కోరుతాం.
ಎಲ್ಲ ಪಂಚಾಯತಿ ಮುಖಂಡರುಗಳು ಇಲ್ಲಿ ಸೇರಿದ್ದೀವಿ. ಇವತ್ತಿನ ದಿನ ನಾವು ಸೇರಿರೋ ಕಾರಣ ಏನಂದ್ರೆ, ಮೋಹನ್ ಕೃಷ್ಣ ಅವ್ರಿಗೆ ನಾವೊಂದು ಧೈರ್ಯ ತುಂಬಬೇಕು. ಮೋಹನ್ ಕೃಷ್ಣ ಅವರು ಏನ್ ಡಿಸಿಷನ್ ಮಾಡ್ತಾರೆ ಆ ಡಿಸಿಷನ್ಗೆ ನಾವು ಬದ್ಧವಾಗಿರ್ತೀವಿ ಅಂತ ಅವ್ರು ನಾವು ನಿನ್ನೆನೂ ಹೇಳಿದ್ದೀವಿ, ಇವತ್ತು ಹೇಳ್ತಾ ಇದ್ದೀವಿ. ಮೋಹನ್ ಕೃಷ್ಣ ಅವರು ಯಾವ್ದು ನಾವ್ ಇಂಥ ಕಡೆ ಮಾಡೋಣ ಸರ್, ಈ ತರ ಈ ತರ ಮಾಡೋಣ ಅಂತ ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಸರ್ ಎಲ್ಲರೂ ಅಭಿಪ್ರಾಯ ತಗೋಬೇಕು, ನಾನು ಒಬ್ನೇ ಅಲ್ಲ, ನಮ್ಮ ಅಭಿಮಾನ ದೇವರುಗಳಿದ್ದಾರೆ, ಅವ್ರ ಜೊತೆ ಎಲ್ಲ ಹತ್ರನೂ ನಾನು ಅಭಿಪ್ರಾಯ ತಗೊಂಡು ಎಲ್ಲಾರು ಏನ್ ಹೇಳ್ತಾರೋ, ಜನ KGF ಜನ ಏನ್ ಹೇಳ್ತಾರೋ ಅದೇ ನಾನಿರ್ತೀನಿ, ನಾನು ಒಬ್ಬನು ಏನು ಡಿಸಿಷನ್ ತಗೊಳ್ಳಲ್ಲ ಅಂತ ಹೇಳಿದ್ದಾರೆ. ಅದರಿಂದ ಇಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿರೋದಕ್ಕೆ ನಮ್ಮ ಹೃದಯದಿಂದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಎಲ್ಲ ಒಂದು ಕಡೆ ಮಾತಾಡ್ತಾ ಹೇಳ್ತಾ ಇದ್ರು, ಯಾವುದೋ ಒಂದು ರಾಜಕೀಯ ಪಕ್ಷದ ಬಗ್ಗೆ ಮಾತಾಡ್ತಾ ಇದ್ರು, ಬಿಜೆಪಿಯವರೆಲ್ಲ ತರಳೆಗಳಾಗಿದ್ದಾರೆ, ಬಿಜೆಪಿ ಸೇರಿದವರೆಲ್ಲ ತರಳೆಗಳಾಗಿದ್ದಾರೆ ಅಂತ. Just I got the video clipping. I know ನಮ್ಮ ಬಹುಶಃ ನಮ್ಮ ಮಿತ್ರರ ಹತ್ರ ಇದೆ ಅಂತ. ಒಂದು ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಯಾಗಿ ಕ್ಷೇತ್ರಕ್ಕೆ ಕಾಲಿಟ್ಟು ಒಂದು ವಾರ ಆಗಿಲ್ಲ Mister Gautam sir. Please make a note of it that KGF ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಪರಂಪರೆ ಇದೆ, ಒಂದು ಸಂಸ್ಕೃತಿ ಇದೆ, ಒಂದು ಗೌರವ ಇದೆ. ದಯವಿಟ್ಟು ಮಾತಾಡುವಾಗ ನಿಮಗೆ ಒಂದು ಸ್ಥಾನ ಇದೆ. ಇವತ್ತು ಪಾರ್ಲಿಮೆಂಟ್ನ ಅಭ್ಯರ್ಥಿ ನೀವು. ನೀವು ಯಾವುದೇ ಕಾರಣಕ್ಕಾಗ್ಲಿ ಒಂದು ಹಂತವನ್ನು ಬಿಟ್ಟು ನಿಮ್ಮ ಭಾಷೆ ಕೆಳಗಡೆ ಬರಬಾರ್ದು. ನಮ್ಮ ಮಾನ್ಯ ಶಾಸಕರಿದ್ದಾರೆ ರೂಪಕಲಾ ಮೇಡಮ್ ಅವರು, she is very good in Kannada. ದಯವಿಟ್ಟು just take the help upper ಅಂತ ಒಂದು ಕಿವಿ ಮಾತನ್ನ ಹೇಳ್ತಾನೆ. ಇನ್ನು ಮುಂದೆ ಏನಾದ್ರೂ ತರಳೆಗಳು ತಂಟೆಗಳು ಮತ್ತೊಂದು ಮತ್ತೊಂದು ಮಾತಾಡಿದ್ರೆ ಗೌತಮ್ ಸರ್, ಅದು ತಮಗೆ ರಿಪೀಟ್ ಆದ್ರೆ ನೀವೇ ಅದನ್ನ ಅನುಭವಿಸಬೇಕಾಗುತ್ತೆ. This is my request you. ದಯವಿಟ್ಟು ಬಿಜೆಪಿ ಇರೋ ಬಗ್ಗೆ ಯಾರ ಬಗ್ಗೆ ಆಗ್ಲಿ ಅನವಶ್ಯಕ ಪದಗಳನ್ನ ಬಳಸಬೇಡಿ ಅಂತ.
ಮೋಹನ್ ಕೃಷ್ಣ ಅವ್ರನ್ನ ನಾವು ಸರಿಸುಮಾರು ಒಂದು 7 ವರ್ಷಗಳಿಂದ ಅವರ ಒಡನಾಡಿಯಲ್ಲಿದ್ದೇವೆ. ತುಂಬ ಸೂಕ್ಷ್ಮ ಸ್ವಭಾವದ ಗುಣ, ದಾನ ಮಾಡುವಂಥ ಗುಣ, ತನಗಿಲ್ಲದೆ ಇದ್ರು ಮತ್ತೊಬ್ಬರು ಸುಖವಾಗಿರ್ಲಿ ಅಂತ ಬಯಸುವಂಥ ಗುಣನ ನಾನು ಮೋಹನ್ ಕೃಷ್ಣ ಅವರಲ್ಲಿ ಕಂಡಿದ್ದೇನೆ. ಈ ದಿನ ಇಡೀ KGFನ ಕ್ಷೇತ್ರಾದ್ಯಂತ ಬಂದಿರತಕ್ಕಂಥ ಈ ಜನಸ್ತೋಮನ್ ನೋಡಿ ಮೋಹನ್ ಕೃಷ್ಣ ಅವರು ಇಷ್ಟೊಂದು ಅಭಿಮಾನ ಬಳಗವನ್ನು ಹೊಂದಿದ್ದಾರೆ ಅಂತ ನಮಗೂ ಆಶ್ಚರ್ಯ ಆಗ್ತಾ ಇದೆ. ಆದರೆ ಇಷ್ಟೊಂದು ಅಭಿಮಾನ ಅವರಿಗೆ ಸಿಗಬೇಕು ಅಂತಂದ್ರೆ ಇಡೀ ತಾಲೂಕಿನಾದ್ಯಂತ ಅವರ ಶ್ರಮ ಎಷ್ಟಿರ್ಬೋದು, ಅವರ ಕಾರ್ಯವೈಖರಿ ಯಾವ ರೀತಿ ಇರ್ಬೋದು. ಪಕ್ಷ ಬೇಡ, ಅಧಿಕಾರ ಬೇಡ, ಬರೀ ನನಗೆ ಜನಸೇವೆ ಬೇಕು ಅಂತ ಇವತ್ತು ಈ KGFನ ಮನೆ ಮಗನಾಗಿ ಹೊರಬರ್ತಾ ಇದ್ದಾರೆ.
ಮುಂದೆ ಈ ಮನೆ KGFನ ಮನೆ ಮಗನಿಗೆ ಒಳ್ಳೆ ಭವಿಷ್ಯನೂ ಉದ್ಭವಿಸ್ತದೆ ನಿಮ್ಮೆಲ್ಲರ ಸಹಕಾರ. ಅದೇ ಸಹಕಾರದಲ್ಲಿ ನಾನು ಸಹ ಈ ದಿನ ಮೋಹನ್ ಕೃಷ್ಣ ಅವ್ರನ್ನ ಭೇಟಿ ಮಾಡಲಿಕ್ಕೆ ಬಂದೆ ಮನೆಗೆ. ನಾನು, JCP ನಾರಾಯಣನ್ನ, ಇನ್ನು ನಮ್ಮ ಕೋಲಾರಿನ ಹಲವಾರು ಮುಖಂಡರುಗಳು. ಇಲ್ಲಿ ಮೊದಲಿಗೆ ಮೈಕನ್ನ ಹಿಡ್ಕೊಂಡ ತಕ್ಷಣ ನಮ್ಮ ರವಿರೆಡ್ಡಿ ಸಾರು ಇಡೀ ದೇಶದಲ್ಲಿ ಸ್ವತಂತ್ರ ಬಂದ ಇಷ್ಟು ವರ್ಷಗಳಾದರೂ ರಾಮ ಮಂದಿರವನ್ನ ನಿರ್ಮಾಣ ಮಾಡಲಿಕ್ಕೆ ಯಾರೂ ಸಾಧ್ಯ ಆಗಲಿಲ್ಲ. ಇಂಥ ರಾಮ ಮಂದಿರವನ್ನ ಸನ್ಮಾನ್ಯ ನಮ್ಮ ಪ್ರಧಾನಿಗಳು ಮಾಡಿದ್ದಾರೆ. ಅವರಿಗೆ ನರೇಂದ್ರ ಮೋದಿಜಿ ಅವರಿಗೆ ಇವತ್ತು ಅವರು ಈ ಸಭೆಯಲ್ಲಿ ವಂದನೆಗಳನ್ನು ಸಲ್ಲಿಸ್ತಾ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಮಾತನ್ನ ಪ್ರಾರಂಭಿಸಿರ್ತಾರೆ. ನಾನು ಬಂದಿರೋ ಉದ್ದೇಶನ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೇನೆ. ಇದು ಲೋಕಸಭಾ ಕ್ಷೇತ್ರದ ಚುನಾವಣೆ. ಈ ಲೋಕಸಭಾ ಕ್ಷೇತ್ರದ ಚುನಾವಣೆ ಸುಮಾರು 8 ಶಾಸಕ ಕ್ಷೇತ್ರಗಳು ಬರ್ತದೆ. ಇದಕ್ಕೆ ನಾನು ಮಲ್ಲೇಶ್ ಬಾಬು ಅವ್ರ ಪರವಾಗಿ ಬಂದಿದ್ದೀನಿ. ಮೋಹನ್ ಕೃಷ್ಣಣ್ಣ ಅವರಿಗೆ ಮಲ್ಲೇಶ್ ಬಾಬು ಅವರನ್ನು ಫೋನಲ್ಲಿ ಹಲವಾರು ಸಾರಿ ಸಂಪರ್ಕ ಮಾಡಿದ್ದಾರೆ, ಅವ್ರ ಸಹಾಯವನ್ನ ಕೇಳಿದ್ದಾರೆ. ಈ ಜನಸ್ತೋಮದಲ್ಲಿ ನಾನು ಮೋಹನ್ ಕೃಷ್ಣ ಅವರಲ್ಲಿ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಂತೇನೆ. ಮೋಹನ್ ಕೃಷ್ಣ ಅವರೇ, ಈ ಜನಸ್ತೋಮ ಹಿಂದೆ ನಿಮ್ಮ ಹಿಂದಕ್ಕೆ ನಾವು ಸಹಕಾರ ಇರ್ತೇವೆ, ನಾವು ನಿಮ್ಮ ಬೆನ್ನೆಲುಬಾಗಿರ್ತೇವೆ. ಈ ಬಾರಿ JDS ಮತ್ತೆ BJP ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವರಿಗೆ ನೀವು ಮತ್ತು ನಿಮ್ಮ ಕಾರ್ಯಕರ್ತರು ಆತ್ಮೀಯವಾಗಿ ಸಹಕಾರ ಮಾಡ್ಬೇಕಂತೇಳಿ ಈ ಸಭೆಯಲ್ಲಿ ನಾನು ಅವರಲ್ಲಿ ಪ್ರಾರ್ಥನೆ ಮಾಡ್ತಾ.
ಈ ಸಭೆ ಸೇರಿರೋದು ನಾವು ಮೋಹನ್ ಕೃಷ್ಣ ಅವರಿಗೆ ಬೆಂಬಲ ಕೊಡೋಕ್ಕೋಸ್ಕರ. ಏಕೆಂದ್ರೆ ನಮಗೆ ಒಳ್ಳೆ ನಾಯಕ ಈ ಕ್ಷೇತ್ರದಲ್ಲಿ ಇದುವರೆಗೂ ಸಿಕ್ಕಿರ್ಲಿಲ್ಲ. ನಾವು ಯಾರ್ಯಾರಿಗೋ ಮತ ಹಾಕಿದೀವಿ, ಅವ್ರನ್ನ ಜಯಿಸಿ ಕಳಿಸಿದೀವಿ. ಆದ್ರೂ ಅದರ ಪರಿಣಾಮ ಏನಾಯಿತು ಅಂತ ನಾವು ಅನುಭವಿಸ್ತಾ ಇದ್ದೀವಿ. ಅದು ನಾವು ಹೇಳ್ಕೊಳ್ಳೋದು ಬೇಡ. ಈಗ ಇನ್ನು ಮುಂದೆ ನಮಗೆ ಯಾರೋ ಒಬ್ಬ ನಾಯಕರು ಬೇಕು ಅಂತ ಇದ್ದು ಅವರಾಗಿ ಅವರು ನಾನು ನಿಮ್ ಸೇವೆ ಮಾಡ್ತೀನಿ ಅಂತ ನಮ್ಮ ಮುಂದೆ ಬಂದಿದ್ದಾರೆ. ಅದರಿಂದ ನಾವೆಲ್ಲರೂ ಸೇರಿ ಅವರಿಗೆ ಬಲ ತುಂಬಿಸಿ ಅವ್ರನ್ನ ನಾಯಕರು ಮಾಡಿ ಮುಂದಿನ ದಿನಗಳಲ್ಲಿ ನಮಗೆ ಅವ್ರನ್ನ MLA ಮಾಡಿಸ್ಕೋಬೇಕಂತ ನನ್ನ ಅಭಿಪ್ರಾಯ ಇದೆ.
ಎಲೆಕ್ಷನ್ ಟೈಮಲ್ಲಿ ಎಲ್ಲರೂ ಬಂದು ತಮ್ಮ ಸೇವೆ ಮಾಡೋದಾಗ್ಲಿ, ಬಡವರಿಗೆ ಸಹಾಯ ಮಾಡೋದಾಗ್ಲಿ, ಮತ್ತೊಂದು ಮಗದೊಂದು ಮಾಡೋದು, ಕಾರ್ಯಕ್ರಮಗಳು ಮಾಡೋದು ತಾವೆಲ್ಲ ನೋಡಿದ್ದೀರಿ ಅಲ್ವಾ? ಆದ್ರೆ ನಿಸ್ವಾರ್ಥ ಸೇವೆ, ಯಾರು ನಿಸ್ವಾರ್ಥ ಸೇವೆ ಮಾಡ್ತಾರೋ ಅವರೇ ನಿಜವಾದ ಜನನಾಯಕ. ಇವತ್ತೇನೊಬ್ಬ ಜನನಾಯಕ ನಾನ್ ನೋಡಿದೀನಿ, ಆ ಜನನಾಯಕ ನನ್ನ ಒಡನಾಡಿ ನಮ್ಮ ಅಣ್ಣ ಮೋಹನ್ ಕೃಷ್ಣ ಅಂತ ಹೇಳ್ಕೊಳಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಯಾಕಂದ್ರೆ ಅವರು ಹುಟ್ಟೂರಾದ ಈ ಮಹದೇವಪುರದಲ್ಲಿ ಲಾಸ್ಟ್ ಟೈಮ್ ಅವ್ರು ಬಂದಾಗಿಂದ 5 ಇಯರ್ಸ್ ಇಂದ ನಾನು ಅವ್ರ ಜೊತೆ ಒಡನಾಟ ಇಟ್ಕೊಂಡಿದ್ದೀನಿ. ಈ ಸರ್ವಿಸ್ ಮೋಟಿವ್ ಅಂತೇಳಿ ಬಂದಾಗ ಎಲ್ರು ಅನ್ಕೊಂಡ್ರು, ಎಲ್ಲ ಏನೋ ಎಲೆಕ್ಷನ್ ಗಿಮಿಕ್ಕು, ಎಲೆಕ್ಷನ್ಗೋಸ್ಕರ ಇವರು ಒಬ್ಬ ಆಸ್ಪಿರೆಂಟ್ ಬರ್ತಾ ಇದಾರೆ, ಎಲೆಕ್ಷನ್ ಮಾಡ್ತಾರೆ ಹೋಗ್ತಾರೆ, ಮಾಡ್ತಾರೆ ಹೋಗ್ತಾರೆ. ಇಷ್ಟೂ ದಿನ ನೀವು ನೋಡಿದ್ದು ಅದನ್ನೇ ಅಲ್ವಾ? ಎಲೆಕ್ಷನ್ ಟೈಮ್ ಬರ್ತಾ ಇದ್ರು, ಬೂಸ್ಟಿಂಗ್ ಮಾಡ್ತಾ ಇದ್ರು, ಏನೋ ಒಂದಷ್ಟು ಸೇವೆ ಮಾಡ್ತಾ ಇದ್ರು, ಹೋಗ್ತಾ ಇದ್ರು. ಆದ್ರೆ ನೀವು ತಿಳ್ಕೊಬೇಕಾಗಿರೋದು ಇಲ್ಲಿ ಒಂದೇ, ಅವರು ನಿಷ್ಠಾವಂತ ಬಿಜೆಪಿ ಪಕ್ಷದ ಕಾರ್ಯಕರ್ತ, ಅವತ್ತು ಅಷ್ಟೇ ಇವತ್ತು ಅಷ್ಟೇ ಅಲ್ವಾ? ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಲಾಸ್ಟ್ ಟೈಮು ಅವ್ರಿಗೆ ಟಿಕೆಟ್ ಕೊಡ್ದಿರ ಇದ್ದಾಗ ಯಾರು ಏನ್ ಹೇಳಿದ್ರು ಏನೋ ನಾನು ನೇರವಾಗಿ ಹೇಳ್ದೆ, ಅವ್ರಿಗೆ ಮಾತು ನಾನು ಹೇಳ್ಬೇಕೋ ಏನೋ ಗೊತ್ತಿಲ್ಲ, ಬಟ್ ಅವ್ರ ವಿತೌಟ್ ಪರ್ಮಿಷನ್ ನಾನು ಹೇಳ್ತಾ ಇದ್ದೀನಿ, ಅಣ್ಣ ನೀವು ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಿ, ನೀವು ಪಕ್ಷದ ನಾಯಕರ ಮನಸ್ಸು ಗೆದ್ದಿಲ್ದಿರ ಇದ್ರು ವೋಟ್ ಮಾಡ್ತಕ್ಕಂಥ ಜನರ ಮನಸ್ಸನ್ನ ನೀವು ಗೆದ್ದಿದ್ದೀರಿ. ಆ ಜನ ನಿಮ್ ಕೈ ಯಾವತ್ತಿಗೂ ಬಿಡೋದಿಲ್ಲ. ನಿಮ್ ಕಾರ್ಯಕ್ರಮಗಳು ಇದೇ ರೀತಿ ಮುಂದುವರ್ಸ್ಕೊಂಡು ನೀವು ವೋಟ್ ನೀವು ಕಂಟೆಸ್ಟ್ ಮಾಡಿ. ಯಾಕಂದ್ರೆ ನೀವು ಕಂಟೆಸ್ಟ್ ಮಾಡಿಲ್ಲ ಅಂದ್ರೆ ಬೇರೆ ಮೆಸೇಜ್ ಆಗುತ್ತೆ, ಓ ಇವ್ರು ಸುಮ್ನೆ ಬಂದ್ರು ಏನಕ್ಕೂ ಹೊರಟ್ಬಿಟ್ರು ಅಂತಾರೆ. ಆಗ ಅವ್ರು ಒಂದೇ ಮಾತು ಹೇಳಿದ್ರು, ಅಣ್ಣ ನಾನು ಬಿಜೆಪಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಪಕ್ಷಕ್ಕೆ ದ್ರೋಹ ಮಾಡೋದು ಒಂದೇ, ನಮ್ಮ ತಂದೆ ತಾಯಿಗೆ ದ್ರೋಹ ಮಾಡೋದು ಒಂದೇ ಅಂತ ಹೇಳ್ದ ಏಕೈಕ ವ್ಯಕ್ತಿ ಮೋಹನ್ ಕೃಷ್ಣ ಅವರು. ಎಲೆಕ್ಷನ್ ಆಗೋಯ್ತು, ಎಲೆಕ್ಷನ್ ಕಂಟೆಸ್ಟ್ ಮಾಡಿಲ್ಲ, ಅವ್ರು ತಟಸ್ಥವಾಗಿದ್ರು. ಇಲ್ಲಿ ಏನೋ ಒಂದು ಯಾರೋ ಒಬ್ರು ಎಲೆಕ್ಷನ್ ಅಂದ್ಮೇಲೆ ಯಾರೋ ಒಬ್ರು ಗೆಲ್ಲೇಬೇಕು, ಯಾರೋ ಇನ್ನೊಬ್ರು ಸೋಲ್ಲೇಬೇಕು. ಆದ್ರೆ ಅವ್ರ ಸೇವೆನ ಎಲ್ಲಾದ್ರೂ ನಿಲ್ಸಿದಾರ? ಇಲ್ಲ. ಅವರು ನಿಸ್ವಾರ್ಥ ಸೇವೆನ ಟಿಲ್ ಟುಡೇ ಕಂಟಿನ್ಯೂ ಮಾಡ್ತಾ ಇದಾರೆ. ಇವತ್ತು ನಿಮ್ಮನ್ನೆಲ್ಲ ಕರೆದಿರೋ ಉದ್ದೇಶ, ನಾನು ಯಾರಿಗೋ ಬೇರೆಯವ್ರಿಗೆ ಬೆಂಬಲ ಕೊಡ್ಬೇಕು, ನಿಮ್ಮನ್ನ ಮುಂದೆ ಇಟ್ಟು ನಾನೇನೋ ಮಾಡ್ಬೇಕು ಅಂತ ಹೇಳಿ ಅವ್ರಿಗೆ ಸಭೆಯನ್ನು ಕರೆದಿಲ್ಲ. ನಿಮ್ಮ ಆತ್ಮ ಸಾಕ್ಷಿ, ನಿಮ್ಮ ನನ್ನ ಬೆಂಬಲಿಗ.
ಮೋಹನ್ ಕೃಷ್ಣ ಡಿಮ್ಯಾಂಡ್ ಮಾಡಿಲ್ಲ, ಮಾಡೋದು ಇಲ್ಲ. ಭಗವಂತ ಒಂದಷ್ಟು ಸಾಮರ್ಥ್ಯ ಕೊಟ್ಟಿದ್ದಾನೆ, ಬೇಕಾದ್ರೆ ಅಭ್ಯರ್ಥಿಗಳಿಗೆ ಒಂದಷ್ಟು ನಾನು ಸಹಾಯ ಮಾಡಿ ನಾನು ಚುನಾವಣೆ ನಡೆಸ್ತೀನಿ ಅಂತ ಒಂದು ಮನಸ್ಥಿತಿ ನಮ್ಮ ಮೋಹನ್ ಕೃಷ್ಣ ಅವರದ್ದು. ಇದ್ದಾರೆ, there are leaders. ಬಂತ ಓಡಾಡ್ದೆ, ಬಂದಿಲ್ವಾ ಮನೆಯಲ್ಲಿದ್ದೆ. ನಮ್ಮ ಮೋಹನ್ ಕೃಷ್ಣ ಅವರ ಮನಸ್ಥಿತಿ ಅಂತ ಅದಲ್ಲ, is ready to support.
ನನ್ನ ರಾಜಕೀಯ ಜೀವನ ಬೇಡ ಅಂತ ನಿರ್ಧಾರ ಮಾಡಿದ್ದೆ.
ಆದ್ರೆ ನಿಮ್ಮ ಬಾಯಲ್ಲಿ ಮೋಹನ್ ಕೃಷ್ಣ ಅಂದ್ರೆ ಒಂದು ನಿಮ್ಮ ಕಪಟ ಮನಸ್ಸು ಅಲ್ಲ ಅಂತಾರೆ, ಒಳ್ಳೆಯ ಮನಸ್ಸಿಂದ ನೀವು ನನ್ನ ಪ್ರೇರೇಪಿಸ್ತೀರಲ್ಲ, ಆ ಕೂಗು ಇವತ್ತು ಇಷ್ಟು ದಿವಸ ಮಾಡಿದೀರಾ. ಒಂದು ವರ್ಷದಿಂದ ನಾನು ಆ ಕೂಗು ಕೇಳಿಲ್ಲ, ಸ್ವಲ್ಪ ನನಗೂ ಶಕ್ತಿ ಕಮ್ಮಿ ಆಗೈತೆ. ಆ ಕೂಗು ಇನ್ನು 4 ವರ್ಷಗಳಿಗಾಗುವಷ್ಟು ಶಕ್ತಿ ತುಂಬುವಂತ ಕೂಗು ಇವತ್ತು ನೀವು ಹೇಳಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್.